Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಪಾಪ ಮನೋಜ್ಗೆ ಶಾಂತಿ ಕೈಲಿ ರಿಬ್ಬನ್ ಕಟ್ ಮಾಡಿಸೋದಕ್ಕೆ ಇಷ್ಟ ಇರಲ್ಲ. ಆದರೆ ಸೂರ್ಯ ಅಂತೂ ಬಿಡೋದೇ ಇಲ್ಲ, ನೀನು ಸಕ್ಕರೆ ಕೈಲೇ ರಿಬ್ಬನ್ ಕಟ್ ಮಾಡಿಸ್ಬೇಕು, ಸುಮ್ಮನೆ ಯಾರ್ಯಾರಿಗೋ ಫಿಲಮ್ ಸ್ಟಾರ್ಗೆ 2 ಲಕ್ಷ ಎಲ್ಲ ಕೊಟ್ಟು ನೀನು ಹಾಳು ಮಾಡ್ತಾ ಇದೀಯ ದುಡ್ಡನ್ನ, ನಿನಗೆ ಒಳ್ಳೇದು ಅಂತ ಆಸೆ ಪಟ್ಟು ನಿನ್ನ ಬೆಂಬಲವಾಗಿ ನಿಂತಿರೋ ಸಕ್ಕರೆ ಕೈಲಿ ನೀನು ರಿಬ್ಬನ್ ಕಟ್ ಮಾಡಿಸ್ಬೇಕು ಅಂತ ಫೋರ್ಸ್ ಮಾಡ್ತಾನೆ. ಸರಿ ಅಂದ್ಬಿಟ್ಟು ಮನೋಜ್ ಕೂಡ ಇದಕ್ಕೆ ಮನ್ಸಿಗೆ ಇಷ್ಟ ಇಲ್ಲ ಅಂದರೂ ಒಪ್ಕೊಂಡಿರ್ತಾನೆ. ನೆಕ್ಸ್ಟ್ ಡೇ ಎಲ್ಲರೂ ಬಂದ್ಬಿಟ್ಟು ಶಾಪ್ ಹತ್ರ ಹೋಗ್ತಾರೆ. ಅವಾಗ ಲಕ್ಕಿನ ಕೇಳ್ಕೊಂಡು ಸೂರ್ಯ ಕೇಳ್ತಾನೆ, ಗೊತ್ತಾಯ್ತಾ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದಾಗ ಲಕ್ಕಿ ಏನು ನಂಗೇನು ಸರಿಯಾಗಿ ಅಕ್ಷರಗಳು ಕಾಣಿಸ್ತಾ ಇಲ್ಲ ಕಣೋ ಅಂತ ಹೇಳಿದಾಗ, ನೋಡು ಅಲ್ಲಿ ಶಾಂತಿ ಹೋಮ್ ಅಪ್ಲಯನ್ಸಸ್ ಅಂತ ನಮ್ಮ ಸಕ್ಕರೆ ಬೈಲಿ ಹೆಸರು ಇಡ್ಸಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಶಾಂತಿ ಕಾಯ್ತಾ ಇರ್ತಾಳೆ ಯಾರಿಗೋಸ್ಕರ, ಯಾರಿಗೆ ಕಾಯ್ತಾ ಇದೆಯಾ ಶಾಂತಿ ನೀನು ಅಂತ ಹೇಳಿದಾಗ ರಂಗನಾಥ್ ಅವರು, ಏ ಇರ್ರಿ ಒಂದು ನಿಮಿಷ ಬಂದು, ಹಾಂ ಹಾಂ ಬಂದರು ಬಂದರು, ನಾನು ಕೇಳಿದ VIP ಅವ್ರು ಬಂದರು ಅಂದ್ಬಿಟ್ಟು ಹೋಗ್ಬಿಟ್ಟು ಶೀಲಾ ಅವ್ರ ಕಾರ್ ಓಪನ್ ಮಾಡಿಬಿಟ್ಟು ಶೀಲಾ ಅವ್ರನ್ನ ಕರ್ಕೊಂಬರ್ತಾಳೆ. ನಾನು ಹೇಳಿದ್ದು ಇವರೇ VIP ನೋಡಿ ಬೀಗ್ರೆ, ನೀವು ಬಂದು ನಂಗೆ ತುಂಬ ಖುಷಿ ಆಯಿತು, ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ರಿಬ್ಬನ್ ಕಟ್ ಮಾಡಿದೆ ಅಂತ ಹೇಳ್ತಾಳೆ. ಆವಾಗ ಶ್ರುತಿ ಇಟ್ಕೊಂಡು, ಏನಮ್ಮ ನೀನು ಬರ್ತೀನಿ ಅಂತ ಹೇಳಲೇ ಇಲ್ವಲ್ಲ ಅಂತ ಹೇಳಿದಾಗ, ನಾನೇ ಹೇಳ್ದೆ ಶ್ರುತಿ, ನಾನೇ ನಿಮ್ಮ ಅಮ್ಮನಿಗೆ ಹೇಳಿದ್ದು ಸರ್ಪ್ರೈಸ್ಗೋಸ್ಕರ ಬನ್ನಿ ಅಂದ್ಬಿಟ್ಟು, ನಾನೇ ನಿಮ್ಮ ಅಮ್ಮನ ಕರೆದಿದ್ದು ಅಂತ ಹೇಳಿದಾಗ, ಹೌದಮ್ಮ ಅಂತ ಸರಿ ಸರಿ ಬನ್ನಿ ಎಲ್ಲರೂ ರಿಬ್ಬನ್ ಕಟ್ ಮಾಡೋಕ್ಕೆ ಹೋಗೋಣ ಅಂತ ಹೋಗ್ತಾರೆ. ಶಾಂತಿ ಕೈಲಿ ರಿಬ್ಬನ್ ಕಟ್ ಮಾಡಿಸಿ ಎಲ್ಲರೂ ಒಳಗಡೆ ಹೋಗ್ತಾರೆ. ಆವಾಗ ರೋಹಿಣಿ ಮತ್ತು ಮನೋಜು ಅಲ್ಲಿ ಒಂದು ಗಣೇಶಂದು ಒಂದು ಸ್ಟ್ಯಾಚು ಇಟ್ಬಿಟ್ಟು ಪೂಜೆ ಮಾಡಿ ಎಲ್ಲನೂ ಇದು ಮಾಡಿಬಿಟ್ಟು, ರೋಹಿಣಿ ಮನೋಜ್ ಬನ್ನಿ ಮನೋಜ್ ಕುತ್ಕೊಳ್ಳಿ ಅಂದ್ಬಿಟ್ಟು ಒಂದು ಬಾಸ್ ಸೀಟ್ನ ತೋರ್ಸಾನೆ. ಮನೋಜ್ ಅಂತೂ ಫುಲ್ಲು ಖುಷಿ ಖುಷಿಯಾಗಿ ಹೋಗಿ ಕುತ್ಕೊಂಡು ಫುಲ್ ಅವ್ನ ದರ್ಪ ತೋರ್ಸೋಕೆ ಶುರು ಮಾಡ್ತಾನೆ. ಅವಳು ರೋಹಿಣಿ ಬಂದ್ಬಿಟ್ಟು ಎಲ್ಲರಿಗೂ ಸ್ವೀಟ್ಸ್ ಕೊಡ್ತಾಳೆ. ಅದೇ ಟೈಮ್ಗೆ ಶಾಪ್ ಓನರ್ ಬಂದ್ಬಿಟ್ಟು, ಹೇಗೂ ಶಾಪ್ ಓಪನಿಂಗ್ ಆಯ್ತಲ್ಲ ತಗೊಳ್ಳಿ ನಿಮ್ಮದು ಎಲ್ಲ ಡಾಕ್ಯುಮೆಂಟ್ಸು ಮತ್ತು ಕೀ ಅಂತ ಕೊಡ್ತಾರೆ. ಅವಾಗ ರೋಹಿಣಿ ಇಟ್ಕೊಂಡು ಇರಿ ಒಂದು ನಿಮಿಷ ಅಂದ್ಬಿಟ್ಟು, ಇವರು ನಮ್ಮತ್ತೆ, ನಮಗೆ ಎಲ್ಲನೂ ಒಳ್ಳೇದಾಗಲಿ ಅಂತ ಬಯಸೋರೆ ನಮ್ಮತ್ತೆ, ನಮ್ಮ ಅತ್ತೆ ಕೈಲಿ ಎಲ್ಲ ಹ್ಯಾಂಡ್ ಓವರ್ ಮಾಡಿಬಿಡಿ ಅಂತ ಶಾಂತಿನ ಕರೀತಾಳೆ. ಶಾಂತಿ ಅಂತೂ ರೋಹಿಣಿ ಅಯ್ಯೋ ನನ್ನ ಸೊಸೆ ಅಂದ್ಕೊಂಡು ಬಂದು ಈಸ್ಕೊಂಡು ಫುಲ್ ಖುಷಿಯಾಗಿ ಖುಷಿಯಾಗಿ ಹೋಗ್ತಾಳೆ. ಆವಾಗ ಹಳೆ ಓನರ್ ಇಟ್ಕೊಂಡು ಹಳೆ ಸ್ಟಾಫ್ನೆಲ್ಲ ಕರೆದ್ಬಿಟ್ಟು, ನೋಡಿ ಇವರು ನಮ್ಮ ಹಳೆ ಸ್ಟಾಫು, ಈ ಶಾಪ್ ಓಪನ್ ಆದಾಗಿಂದ ಇದ್ದಾರೆ, ಇಲ್ಲಿಗೆ ಬರೋ ಕಸ್ಟಮರ್ಸು ಇವ್ರಿಗೆ ತುಂಬ ಕನೆಕ್ಟಿವಿಟಿ ಇದೆ, ನನ್ನ ಶಾಪ್ ಇಷ್ಟೆಲ್ಲ ಆಗಿದೆ, ಎಷ್ಟು ಡೆವಲಪ್ ಆಗಿದೆ ಅಂದರೆ ಇವರೇ ಕಾರಣ, ಇವ್ರನ್ನ ಚೆನ್ನಾಗಿ ನೀವು ನೋಡ್ಕೋಬೇಕು ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಮನೋಜ್ ಆಯಿತು ಸರ್ ಆಯಿತು ಓಕೆ ಅಂತ ಹೇಳ್ತಾನೆ. ಸರಿ ಸಪ್ಪ ನಾನು ಇನ್ನು ಬರ್ತೀನಿ ಅಂತ ಓನರ್ ಹೊರಗಡೆ ಹೋಗ್ತಾರೆ. ಅದೇ ಟೈಮ್ಗೆ ಸೂರ್ಯ ಬಂದುಬಿಟ್ಟು, ಸರ್ ತುಂಬ ಒಳ್ಳೇದು ಸರ್ ನಿಮ್ಮಿಂದ ಅಂತ ಹೇಳಿದಾಗ, ಹೇಗೋಪ್ಪ ನನ್ನ ಶಾಪು ಒಂದು ಒಳ್ಳೆಯವ್ರ ಕೈಲಿ ಸಿಕ್ತಲ್ಲ ನನಗೆ ಅದೇ ಖುಷಿ ಅಂತ ಹೇಳ್ಬಿಟ್ಟು ಹಳೆ ಓನರ್ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಾಂತಿ ಅಂತೂ ಕಸ್ತೂರಿ ಹತ್ರ ಜಂಬ ಕೊಚ್ಕೋತಾ ಇರ್ತಾಳೆ, ನೋಡಿ ನನ್ನ ಸೊಸೆ ನನ್ನನ್ನೇ ಕರೆದ್ಲು, ನನ್ನ ಮಗ ನನ್ನ ಕೈಲೇ ಶಾಪ್ ಓಪನ್ ಮಾಡಿಸ್ತಾ ಅಂತ ಖುಷಿ ಖುಷಿಯಾಗಿ ಇದು ಮಾಡ್ತಾ ಇರ್ತಾಳೆ. ಅವಾಗ ಅಲ್ಲೇ ಮೀನಾ ಓಡಾಡ್ಕೊಂಡಿರ್ತಾಳೆ. ರಂಗನಾಥ್ ಬಂದ್ಬಿಟ್ಟು, ಯಾಕಮ್ಮ ನಿಮ್ಮ ಮನೆಯವ್ರನ್ನ ಕರೀಲಿಲ್ವೇನಮ್ಮ ಅಂತ ಹೇಳಿದಾಗ ಮೀನಾ ಬಂದ್ಬಿಟ್ಟು ಶಾಂತಿ ಬಂದ್ಬಿಟ್ಟು, ಅದೊಂದೇ ಕಮ್ಮಿ ಆಗಿರೋದು, ಅವ್ರು ಏನಕ್ಕೆ ಬರಬೇಕು, ಫಸ್ಟೇ ಬಿಟ್ಟಿ ಊಟ ಅಂತ ಕಾಯ್ತಾ ಇರ್ತಾಳೆ, ಇವಳು ವಿಷಯ ಹೇಳಿದ್ರೆ ಬಿಡ್ತಾ ಇಲ್ಲ, ಓಡ್ ಬಂದ್ಬಿಟ್ಟಿರೋರು ಅಂತ ಹೇಳಿದಾಗ ರಂಗನಾಥ್ ಕೋಪ ಮಾಡ್ಕೊಂಡು, ಅವಳ ಬಗ್ಗೆ ಎತ್ತಾಡಿಲ್ಲ ಅಂದರೆ ನಿನ್ಗೆ ಆಗೋದೇ ಇಲ್ವೇನೆ, ನಿನಗೆ ಹೆಚ್ಚಿ ಕೊನೆಗೂ ನಿನ್ನ ಕೆಟ್ಟ ಬುದ್ಧಿ ತೋರಿಸ್ತೀಯಲ್ಲ ಅಂತ ಶಾಂತಿಗೆ ಬೈತಾರೆ. ಅಲ್ಲ ನಾನೇನು ಹೇಳಿದೆ, ಅವ್ರು ಇಲ್ಲಿ ಬಂದರು ಏನು ತೊಗೊಳಕ್ಕಾಗ್ತಿತ್ತು, ಏನು 100 ರೂಪಾಯಿ 200 ರೂಪಾಯಿ ಐಟಮ್ ಇದೆಯಾ ಇಲ್ಲಿ ಅಂತ ಹೇಳಿದಾಗ, ನಿಮ್ಮ ಇದೇ ಸರಿ ಇಲ್ಲ ಕಣೆ, ನಿನ್ನಿಂದ ಹೋಗಿ ಅಂತ ಬೈತಾ ಇರ್ತಾರೆ. ಅದೇ ಟೈಮ್ ಕಸ್ತೂರಿ ಬಂದ್ಬಿಟ್ಟು ಶಾಂತಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಮೀನಾ ಏನೋ ಅನ್ಕೋಬೇಡಮ್ಮ, ಅವ್ರ ಬಗ್ಗೆ ಏನಂತ ನಿನಗೆ ಗೊತ್ತಲ್ವ ಅಂತ ರಂಗನಾಥ್ ಹೇಳಿದಾಗ, ಪರವಾಗಿಲ್ಲ ಮಾವ, ಅದಕ್ಕೆ ನಾನು ನಮ್ಮ ಮನೆಯವ್ರನ್ನ ಕರೆದಿಲ್ಲ, ಇವಾಗ ನನಗೆ ಎಷ್ಟು ಅವಮಾನ ಮಾಡ್ರೆ ನಮ್ಮ ಅಮ್ಮನಿಗೂ ಅಷ್ಟೇ ಅವಮಾನ ಮಾಡ್ತಿದ್ರಲ್ಲ ಮಾವ ಅಂತ ಹೇಳಿದಾಗ, ಬೇಜಾರು ಮಾಡ್ಕೋಬೇಡ ಪುಟ್ಟ ಅಂತ ಹೇಳ್ತಾರೆ. ಸರಿ ಮಾವ ಆಯಿತು ಅಂದ್ಬಿಟ್ಟು ಮೀನಾ ಹೋಗ್ಬಿಟ್ಟು ಮಿಕ್ಸಿ ಎಲ್ಲ ನೋಡ್ತಾ ಇರ್ತಾಳೆ. ಈ ಕಡೆ ಶೀಲಾ ಬಂದ್ಬಿಟ್ಟು ಎಲ್ಲನೂ ನೋಡ್ತಾ ಇರ್ತಾರೆ. ಅವಾಗ ಕಸ್ತೂರಿ, ಏನೇ ನಿಮ್ಮ ಬೀಗರು ಬರೀ ನೋಡೋದೇ ಆಯಿತು, ಏನೂ ತೊಗೊಳಲ್ವೇನೆ ಅಂತ ಹೇಳಿದಾಗ, ಏ ತೊಗೊಂಡ್ರೆ ಅವರು ದೊಡ್ಡದಾಗೆ ಕಣೆ ತೊಗೊಳೋದು, ನಮ್ಮ ಮನೋಜನ್ಗೆ ಒಳ್ಳೆ ಬಿಸ್ನೆಸ್ ಆಗಲಿ, ಒಳ್ಳೆ ಕಾಂಟ್ಯಾಕ್ಟಲ್ಲಿ ಇರೋರೆಲ್ಲ ಸಿಗಲಿ ಅಂದ್ಬಿಟ್ಟು ಅವ್ರನ್ನ ಇಲ್ಲಿ ಬರೋಕ್ಕೆ ಕೇಳಿರೋದು, ನೋಡ್ತಾ ಇರು ಎಂತ ತೊಗೋತಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಅವಾಗ ಒಂದು ಸೆಂಟ್ರಲೈಸ್ AC ಬರುತ್ತೆ. ನೋಡಿಬಿಟ್ಟು ಇದು ಎಷ್ಟಾಗುತ್ತೆ ಮನೋಜ್ ಅಂತ ಕೇಳಿದಾಗ, ಅದು ತುಂಬ ಕಾಸ್ಟ್ಲಿ ಇದೆ ಆಂಟಿ ಅಂತ ಹೇಳಿದಾಗ, ಪರವಾಗಿಲ್ಲ ಹೇಳಪ್ಪ ತೊಗೋತೀನಿ ಅಂತ ಹೇಳಿದಾಗ, 1ರಿಂದ 1.5 ಲಕ್ಷ ಆಗುತ್ತೆ ಅಂತ. ಸರಿ ಆಯ್ತು ಅದನ್ನೇ ಪ್ಯಾಕ್ ಮಾಡ್ಸಪ್ಪ ಅಂತ ಹೇಳಿದಾಗ ಶಾಂತಿ ಅಂತೂ ಫುಲ್ ಖುಷಿಯಾಗ್ಬಿಡ್ತಾಳೆ. ಕಸ್ತೂರಿ ನೋಡಿಕೊಂಡು, ನೋಡ್ದಾ ನಾನು ಹೇಳಿಲ್ವಾ ಒಳ್ಳೆ ಐಟಮೇ ತೊಗೊತಾರೆ ಅಂತ ಹೇಳ್ತಾಳೆ. ಈ ಕಡೆ ಬಂದ್ಬಿಟ್ಟು ಮೀನಾ ಎಲ್ಲ ಮಿಕ್ಸಿಗಳನ್ನ ನೋಡ್ತಾ ಇರ್ತಾಳೆ. ಅವಾಗ ಸೂರ್ಯ ಬಂದ್ಬಿಟ್ಟು ಏನಮ್ಮ ನೋಡ್ತಿದ್ಯಾ ಅಂತ ಹೇಳಿದಾಗ, ಮಿಕ್ಸಿ ತೊಗೊಳ್ಳೋಣ ಅಂತಿದ್ದೀನಿ ಕಣ್ರಿ ಅಂತ ಹೇಳಿದಾಗ, ಅಯ್ಯೋ ಯಾಕೆ ಮಿಕ್ಸಿ ಅಂತ ಹೇಳಿದಾಗ, ಮನೇಲಿ ಇದೆಯಲ್ಲೇ ಅಂತ ಹೇಳಿದಾಗ, ಮನೇಲಿರೋದು ಅಷ್ಟು ಸರಿ ಬರ್ತಾ ಇಲ್ಲ ಕಣ್ರಿ, ಹೆಂಗೋ ಓಪನಿಂಗ್ ಬಂದಿದ್ದೀವಲ್ಲ, ನಾವು ತೊಗೊಂಡ್ರೆ ಅವ್ರಿಗೊಂದು ಬಿಸ್ನೆಸ್ ಆಗುತ್ತಲ್ವ ಅಂತ ಹೇಳಿದಾಗ, ಸರಿ ಮೀನಾ ಆಯಿತು ನಿಂಗೆ ಯಾವ್ದು ಬೇಕೋ ತೊಗೋ ಅಂತ ಹೇಳಿದಾಗ, ಬಟ್ ತುಂಬ ಕಾಸ್ಟ್ಲಿ ಇದೆ ಅಲ್ವೇನ್ರಿ ಅಂತ ಹೇಳಿದಾಗ, ಏನೂ ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಅಂಗಡಿಗಳ ಹಣೆ ಬರನೇ ಇಷ್ಟೇ, ಕಾಸ್ಟ್ಲಿನೇ ಇರುತ್ತೆ, ಅದರಲ್ಲಿ ಯಾವ್ದು ಕಮ್ಮಿ ಇದೆ ನೋಡ್ಕೊಂಡು ತೊಗೊಮ್ಮ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಮೀನಾನು ಒಂದು ಮಿಕ್ಸಿನ ಸೆಲೆಕ್ಟ್ ಮಾಡಿಕೊಂಡು ಬಿಲ್ಲಿಂಗ್ ಹತ್ರ ತೊಗೊಂಬರ್ತಾಳೆ. ಈ ಕಡೆ ಶ್ರುತಿನೂ ಹೇರ್ ಡ್ರೈಯರ್ ತೊಗೊಂಬರ್ತಾಳೆ. ಅದನ್ನ ನೋಡಿಬಿಟ್ಟು ಮನೋಜು ಫಸ್ಟು ಯಾವುದು ಕಾಸ್ಟ್ಲಿ ಅಂತ ಅದನ್ನು ನೋಡಿಬಿಟ್ಟು ಶೀಲಾ ಅವ್ರದ್ದು ಬಿಲ್ ಪ್ಯಾಕ್ ಮಾಡಿಬಿಟ್ಟು, ನೀನು ನಿಂತ್ಕೊಂಬಿನ, ನೀನು ಈ ಕಡೆ ನಿಂತ್ಕೊ ಅಂತ ಹೇಳಿದಾಗ, ಯಾಕೆ ಅಂತ ಕೇಳಿದಾಗ, ಅಲ್ಲ ನೀನು ತೊಗೊಂಡಿರೋದು ಇದು, ಅದು ಅಲ್ದಿರೋ ಅದಕ್ಕೆ ಬಿಲ್ ಕೊಡ್ತೀಯೋ ಕೊಡಲ್ವೋ, ನೀನು ಫ್ರೀಯಾಗಿ ತೊಗೊಂಡೋಗ್ತಾ ಇದೆಯೇನೋ ನೀನು ಅಂತ ಹೇಳಿದಾಗ, ಲಕ್ಕಿ ಬಲ್ಲಿ ಬಂದ್ಬಿಟ್ಟು ಏನೋ ಇಲ್ಲಿ ಯಾರು ಫ್ರೀಯಾಗಿ ಏನು ತೊಗೊಂಡೋಗಕ್ಕೆ ಬರಲ್ಲ ಕಣೋ, ನಿನಗೂ ನಿಮ್ಮ ಅಮ್ಮನಿಗೂ ಒಂದೇ ಬುದ್ಧಿ ಬಂದಿದೆಯೇನೋ ನಿನಗೆ, ಸುಮ್ಮನೆ ಇರೋ ಸಾಕು, ಫಸ್ಟ್ ಇಲ್ಲಿ ಯಾರು ಬಿಲ್ ತೊಗೊಂಬಂದಿದ್ದು ಮೀನಾ ತಾನೇ, ಮೀನಿಂದೇ ಬಿಲ್ ಮಾಡಿಸ್ಬೇಕು ಕಣೋ, ಎಲ್ಲರೂ ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ಮಾತ್ರ ತೊಗೊಂಡಿದ್ದಾರೆ, ಆದರೆ ನೋಡು ಮೀನಾ ಮನೆಗೆ ಏನು ಬೇಕೋ ಅದನ್ನು ತೊಗೊಂಡಿದ್ದಾಳೆ, ಅದು ಅವಳ ಬುದ್ಧಿ, ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ಕೂರಿಸಿ ಹೂವು ಕಟ್ಟಿ ಸಂಪಾದನೆ ಮಾಡಿರೋ ದುಡ್ಡು ಕಣೋ ಅದು, ಅವಳ ಹತ್ರ ಫಸ್ಟ್ ಬೋಣಿ ಮಾಡಿಸ್ಕೊಬೇಕು ನೀನು ಅಂದ್ಬಿಟ್ಟು ಲಕ್ಕಿ ಅಜ್ಜಿ ಹೇಳಿದಾಗ ಸರಿ ಅಂದ್ಬಿಟ್ಟು ಸೂರ್ಯ ಸರಿ ಅಂದ್ಬಿಟ್ಟು ಮನೋಜು ಅವಳದೆ ಫಸ್ಟು ಬಿಲ್ ಮಾಡ್ತಾಳೆ. ಅವಾಗ ಶಾಂತಿ ಕೋಪ ಮಾಡಿಕೊಂಡು ಇವಳೊಬ್ಳು ಯಾವಾಗಲೂ ಇದೇ ಇವಳ್ದು ಕತೆ ಅಂತ ಬೈತಾ ಇರ್ಬೇಕಾದ್ರೆ ಲಕ್ಕಿ ಅಜ್ಜಿ ಅಲ್ಲಿ ಬಂದ್ಬಿಟ್ಟು, ಏನೇ ನಿಮ್ಮ ಮಂದಾಕಿನಿ ನಿಂದು ಯಾವಾಗಲೂ ಇದೇ ಬುದ್ಧಿ ತೋರಿಸ್ತಾ ಇರ್ತೀಯ, ನಿನಗೆ ಬುದ್ಧಿ ಇಲ್ವೇನೆ ನಿನಗೆ, ಎಲ್ಲರ ಮುಂದೆ ಅವಮಾನ ಮಾಡಬೇಕು ಅಂತಲೇ ಕಾಯ್ತಾ ಇದೆಯೇನೆ ನೀನು ಅಂತ ಶಾಂತಿಗಂತೂ ಬಾಯಿಗೆ ಬಂದಂಗೆ ಬೈತಾಳೆ. ಸರಿ ಅಂದ್ಬಿಟ್ಟು ಎಲ್ಲರೂ ಮನೆಗೆ ಹೋಗ್ತಾರೆ. ಈ ಕಡೆ ಮನೋಜ್ಗಂತೂ ಫುಲ್ಲು ದುರಾಂಕಾರ ಬಂದ್ಬಿಟ್ಟಿದೆ. ಹಳೆ ಸ್ಟಾಫ್ನೆಲ್ಲ ಕರೆದ್ಬಿಟ್ಟು ಸರಿ ನೀವೆಲ್ಲ ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಸರ್ ಏನು ಸರ್ ಶಾಪ್ ಓಪನಿಂಗ್ ಆಯ್ತಲ್ಲ ಕ್ಲೋಸ್ ಮಾಡ್ತಾ ಇದ್ದೀರಾ, ಸರಿ ಸರ್ ನಾಳೆಯಿಂದ ಎಷ್ಟು ಗಂಟೆಗೆ ಬರಬೇಕು ಅಂತ ಕೇಳಿದಾಗ, ಇಲ್ಲ ನೀವು ನಾಳೆಯಿಂದ ಎಲ್ಲ ಬರೋದು ಬೇಡ ಅಂತ ಹೇಳಿದಾಗ, ಯಾಕೆ ಸರ್ ಏನು ಬರೋದು ಬೇಡವಾ ಅಂತ ಹೇಳಿದಾಗ, ಹೌದು ನಾನು ಎಲ್ಲರನ್ನೂ ಹೊಸ ಸ್ಟಾಫ್ ತೊಗೋಬೇಕು ಅಂತಿದ್ದೀನಿ, ನಿಮಗೆಲ್ಲ ಏಜ್ ಆಗಿದೆ, ನಿಮಗೆಲ್ಲ ವ್ಯಾಪಾರದ್ದು ಈ ಬಿಸ್ನೆಸ್ ಸ್ಟ್ರಾಟಜಿಸ್ ಎಲ್ಲ ಗೊತ್ತಾಗಲ್ಲ, ನಂತರ ಹೆಂಗಾಗಿರೋರನ್ನ ಕರ್ಕೊಂಡು ನಾನು ಬಿಸ್ನೆಸ್ ಡೆವಲಪ್ ಮಾಡ್ಕೋಬೇಕು ಅಂತ ಇದ್ದೀನಿ, ಇವತ್ತಿಗೆ ನಿಮ್ದು ಇದೆಲ್ಲ ಸ್ಟಾಪ್ ಮಾಡಿಬಿಡಿ ಅಂತ ಹೇಳಿದಾಗ, ಪಾಪ ಹಳೆ ಎಂಪ್ಲಾಯೀಸ್ಗೆಲ್ಲ ತುಂಬ ಬೇಜಾರಾಗುತ್ತೆ. ಸರ್ ಏನು ಸರ್ ಹೀಗೆ ಮಾತಾಡ್ತಾ ಇದ್ದೀರಾ ನೀವು, ನಮಗೆ ಗೊತ್ತಿರೋಷ್ಟು ಏರಿಯಾದಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ ಸರ್ ಅಂತ ಹೇಳಿದಾಗ, ಅದೆಲ್ಲ ಬೇಡ ರೀ, ನನಗೆ ಗೊತ್ತಿದೆ ನನ್ನ ಬಿಸ್ನೆಸ್ ಡೆವಲಪ್ಮೆಂಟ್ ಹೇಗೆ ಮಾಡ್ಕೋಬೇಕಂತ, ನೀವು ಇಲ್ಲಿಂದ ಹೊರಡಿ, ನಿಮ್ದು ಏನು ಸೆಟಲ್ಮೆಂಟ್ ಇದೆ ತೊಗೊಂಡು ಹೊರಡ್ತಾ ಇರಿ ಅಂತ ಹೇಳಿದಾಗ ಹಳೆ ಸ್ಟಾಫೆಲ್ಲ ಬೇಜಾರು ಮಾಡಿಕೊಂಡು, ಇಷ್ಟು ದುರಹಂಕಾರ ಇದೆ ಇವ್ರಿಗೆ, ನಮ್ಮ ಬಾಸ್ ಹಳೆಬ್ರು ಹೇಗಿದ್ರು, ಇವ್ರು ನೋಡು ಇನ್ನೂ ಬಂದು ಒಂದು ದಿನ ಒಂದು ಗಂಟೆ ಆಗಿಲ್ಲ, ಆಗಲೇ ಹಳೆ ಸ್ಟಾಫ್ನೆಲ್ಲ ತೆಗಿತಾ ಇದ್ದಾರೆ, ಇವನಂತೂ ಉದ್ಧಾರ ಆಗೋದಿಲ್ಲ ಅಂತ ಶಾಪ ಹಾಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮನೋಜ್ ಅಂತೂ ಫುಲ್ಲು ಖುಷಿಯಾಗಿರ್ತಾಳೆ. ರೋಹಿಣಿನು ಯಾಕೆ ಮನೋಜ್ ಹಿಂಗೆ ಮಾಡಿದ್ರಿ ಅಂತ ಹೇಳಿದಾಗ, ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು ರೋಹಿಣಿ, ಈ ಹಳಬ್ರನ್ನೆಲ್ಲ ಇಟ್ಕೊಂಡು ಏನು ಮಾಡೋದು, ವಯಸ್ಸಾಗಿರೋರ್ನೆಲ್ಲ ಇಟ್ಕೊಂಡು ಬಿಸ್ನೆಸ್ ಮಾಡೋಕ್ಕೆ ಬೇಕಾಗಿರೋದು ಯಂಗ್ ಪೀಪಲ್ಸು, ಈ ಥರದವ್ರಲ್ಲ ಅಂತ ರೋಹಿಣಿಗೂ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ರೋಹಿಣಿ ಮತ್ತು ಮನೋಜ್ ಮನೆಗೆ ಬರ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.